ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಅಕ್ಷಯ ತೃತೀಯ ಹಬ್ಬದ ದಿವಸ ಹಾಕುವಂತಹ ಅಕ್ಷಯ ಪಾತ್ರೆ ರಂಗೋಲಿಯನ್ನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಹಿಂದೆ ನಾನು ಒಂದು ವಿಡಿಯೋದಲ್ಲಿ ರಂಗೋಲಿಯಲ್ಲೇ ಬಿಡಿಸಿ ತೋರಿಸಿದ್ದೆ ದೇವ್ರ ಕಟ್ಟೆ ಮೇಲೆ. ಇವತ್ತು ಪೇಪರಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ, ಇನ್ನೂ ಕ್ಲಿಯರಾಗಿ ಕಾಣುತ್ತೆ ನಿಮಗೆ ಅಂತ. ರಂಗೋಲಿಯನ್ನು ಅಕ್ಷಯ ತೃತೀಯದ ಹಬ್ಬದ ದಿವಸ ಪ್ರತಿಯೊಬ್ಬರು ಹಾಕ್ಕೊಳ್ರಿ. ಈ ರಂಗೋಲಿಯನ್ನು ಹೇಗೆ ಹಾಕೋದು ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ನಾನು ಶ್ರೀಕಾರವನ್ನು ಬರಿತಾ ಇದ್ದೀನಿ. ನೀವು ರಂಗೋಲಿಯಲ್ಲಿನೇ ಹಾಕ್ಕೊಳ್ರಿ. ತುಂಬ ಜನ ಕೇಳ್ತಾ ಇರ್ತೀರಾ, ನಮಗೆ ಸ್ಥಳ ಇಲ್ಲ, ಅದಕ್ಕೋಸ್ಕರ ಪೇಪರಲ್ಲಿ ಬರೆದು ಪೂಜೆ ಮಾಡ್ಬೋದಾ ಅಂತ. ಆ ಥರ ಮಾಡೋದಕ್ಕಿಂತ ರಂಗೋಲಿಯಲ್ಲಿ ಎಲ್ಲಿ ಸ್ಥಳ ಇದೆಯೋ ಅಲ್ಲೇ ಹಾಕ್ಕೊಳ್ರಿ. ದೇವ್ರ ಕಟ್ಟೆ ಮೇಲೆ ಅಥವಾ ಮಣೆ ಇಟ್ಕೊಂಡು ಮಣೆ ಮೇಲೂ ಹಾಕ್ಕೋಬೋದು. ನೋಡ್ರಿ, ಈ ಥರ ಮಧ್ಯದಲ್ಲಿ ಹೀಗೆ 8 ದಳಗಳನ್ನು ಹಾಕೋಬೇಕು. ಇದಕ್ಕೆ ಒಂದೊಂದು ಗೆರೆಗೂ ಐದೈದು ಚುಕ್ಕೆಗಳನ್ನು ಇಡ್ತಾ ಹೋಗಬೇಕು. ಸುತ್ತೂ ಐದೈದು ಚುಕ್ಕೆಗಳು ಬಂದಿರಬೇಕು. ನಿಮಗೆ ತೋರಿಸ್ತೀನಿ ನಾನು ಹೇಗಿಡೋದು ಅಂತ. ನೋಡ್ರಿ, ನಿಮಗೆ ದೇವ್ರ ಮನೆಯಲ್ಲಿ ಸ್ಥಳ ಇಲ್ಲ ಅಂದರೆ ತುಳಸಿ ಮುಂದೆನೂ ಹಾಕೋಬೋದು, ಅಥವಾ ಒಂದು ಮಣೆ ಮೇಲೆ ಹಾಕಿ ಪೂಜೆಯನ್ನು ಮಾಡ್ಕೊಳ್ರಿ. ಅಥವಾ ಎಲ್ಲೂ ಸ್ಥಳ ಇಲ್ಲ ನಮಗೆ ಅಂದರೆ ಒಂದು ಕಡೆ ಹಾಲಲ್ಲಿ, ಒಂದು ಕಡೆ ಯಾರೂ ತುಳಿದೇ ಇರೋ ಕಡೆ ಒರೆಸ್ಕೊಂಡು ನೀಟಾಗಿ ರಂಗೋಲಿಯನ್ನು ಹಾಕ್ಕೊಳ್ರಿ. ಈಗ ನೋಡ್ರಿ, ಪ್ರತಿಯೊಂದು ಗೆರೆಗೂ ಐದೈದು ಚುಕ್ಕೆಗಳನ್ನು ಇಟ್ಟಿದ್ದೀನಿ. ಈಗ ಇಲ್ಲಿ ಎರಡು ಐದೈದು ಚುಕ್ಕೆಗಳ ಮಧ್ಯದಲ್ಲಿ ಈ ಥರ 5 ಗೆರೆಗಳನ್ನು ಹಾಕ್ಕೋಬೇಕು. ಸ್ವಲ್ಪ ಬೆಂಡಾಗಿ ಹಾಕ್ಕೊಳ್ರಿ. ಈ ಥರ ಯು ಶೇಪಲ್ಲಿ ಬರಲಿ, ನಿಮಗೆ ಪಾತ್ರೆ ಥರ ಕಾಣಿಸುತ್ತೆ ಅವಾಗ ಅಕ್ಷಯ ಪಾತ್ರೆ. ನೋಡ್ರಿ, ಹೀಗೆ ಸುತ್ತೂ ಐದೈದು ಗೆರೆಗಳನ್ನು ಹಾಕ್ಕೊಂಡು ಈಗ ಈ ಗೆರೆಯಿಂದ ಮೊದಲನೇ ಚುಕ್ಕೆಗೆ, ಎರಡನೇ ಚುಕ್ಕೆಗೆ ಈ ಥರ ಜೋಡಿಸ್ತಾ ಹೋಗಬೇಕು. ಕಾಣಿಸ್ತಾ ಇದೆಯಲ್ಲ ನಿಮಗೆ ಕ್ಲೀನಾಗಿ? ರಂಗೋಲಿಯಲ್ಲಿ ಹಾಕಿದರೆ ಅಷ್ಟು ನೀಟಾಗಿ ಒಂದೊಂದು ಸಲ ಕಾಣಿಸೋದಿಲ್ಲ ಸ್ನೇಹಿತರೆ, ಅದಕ್ಕೋಸ್ಕರ ಇವತ್ತು ಪೇಪರಲ್ಲೇ ಹಾಕಿ ತೋರಿಸ್ತಾ ಇದ್ದೀನಿ. ಈ ರಂಗೋಲಿಯನ್ನು ಹಾಕ್ಕೊಂಡು ಅಕ್ಷಯ ಪಾತ್ರೆಯ ಹಾಡನ್ನು ಹೇಳ್ಕೋಬೇಕು. ಅಕ್ಷಯ ಪಾತ್ರೆಯ ಹಾಡು ಈಗಾಗಲೇ ನಾನು ವಿಡಿಯೋ ಹಾಕಿದ್ದೀನಿ, ಅದ್ರ ಲಿಂಕನ್ನು ಶೇರ್ ಮಾಡ್ತೀನಂತೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ನೋಡ್ಕೊಳ್ರಿ, ಚೆಕ್ ಮಾಡ್ಕೊಳ್ರಿ. ನಿಮಗೆ ಹೇಳೋದಕ್ಕೆ ಬರಲ್ಲ ಅಂತಂದರೆ ಆ ಹಾಡನ್ನು ಇಟ್ಕೊಂಡು ನೀವು ಈ ರಂಗೋಲಿಯನ್ನು ಹಾಕೋಬೋದು. ನೋಡಿರಿ, ಹೀಗೆ ಅಕ್ಷಯ ಪಾತ್ರೆಯ ರಂಗೋಲಿಯನ್ನು ಹಾಕ್ಕೊಂಡು ಪ್ರತಿಯೊಂದು ಗೆರೆಗಳಿಗೂ ಒಂದೊಂದು ಚುಕ್ಕೆಗೂ ಇಂಟು ಮಾರ್ಕ್ ಬರೋ ಥರ ಜೋಡಿಸ್ತಾ ಹೋಗೋದಷ್ಟೇ. ತುಂಬ ಸುಲಭವಾಗಿ ಹಾಕೋಬೋದು ಸ್ನೇಹಿತರೆ, ಯಾರಾದರೂ ಹಾಕ್ಬೋದು. ನೋಡಿರಿ, ಹೀಗೆ ಪ್ರತಿಯೊಂದು ಗೆರೆಗಳನ್ನು ಜೋಡಿಸ್ತಾ ಹೋಗೋದು. ಈಗ ಸುತ್ತಲೂ ಗೆರೆಯನ್ನು ಜೋಡಿಸಾಯಿತು. ಈಗ ಮಧ್ಯದಲ್ಲಿ ಗೆರೆಗಳಿದಾವಲ್ಲ, ಇದನ್ನು ಪದ್ಮದ ಥರ ಹಾಕಬೇಕು. 8 ದಳದ ಪದ್ಮ ಬರಬೇಕು, ಆ ಥರ ರಂಗೋಲಿಯನ್ನು ಹಾಕ್ಕೋಬೇಕು.
ಈ ರಂಗೋಲಿಗೆ ಹೇಗೆ ಪೂಜೆ ಮಾಡೋದು ಅಂತ ನಿಮಗೆ ಮುಂದೆ ಹೇಳ್ತೀನಂತೆ. ಈಗ ನೋಡ್ರಿ, 8 ದಳದ ಪದ್ಮ ಆಗಿದೆ. ಈಗ ಕೆಳಗಡೆ ಶ್ರೀಕಾರವನ್ನು ಬರಿಬೇಕು. ಈ ಕಡೆ ವಾ ಸು ದೇ ವಾ ಯ ನ ಮಹ, ವಾಸುದೇವಾಯ ನಮಃ, ಶ್ರೀ ವಾಸುದೇವಾಯ ನಮಃ ಅಂತ ಬರಿಬೇಕು. ನೀವು ಕನ್ನಡದಲ್ಲೂ ಸಹ ಶ್ರೀ ವಾಸುದೇವಾಯ ನಮಃ ಅಂತ ಬರಿಬೋದು. ನೋಡ್ರಿ, ಆ ಕಡೆ ಈ ಕಡೆ ಶಂಖ ಚಕ್ರಗಳನ್ನು ಹಾಕ್ತಾಯಿದ್ದೀನಿ. ನೀವು ಗೋಪಾದಗಳನ್ನು ಹಾಕೋಬೋದು, ಸ್ವಸ್ತಿಕ ಹಾಕ್ಬೋದು. ಈಗ ರಂಗೋಲಿ ಕಂಪ್ಲೀಟ್ ಆಯಿತು. ಇದಿಷ್ಟು ಅಕ್ಷಯ ಪಾತ್ರೆಯ ರಂಗೋಲಿ. ನಿಮಗೆಲ್ಲ ನೀಟಾಗಿ ಕಾಣಿಸಿದೆ ಅಂತ ಅಂದ್ಕೊತೀನಿ. ಅಕ್ಷಯ ಪಾತ್ರೆಯ ಹಾಡು ನಾನು ಶೇರ್ ಮಾಡ್ತೀನಂತೆ, ನೋಡ್ಕೊಳ್ರಿ. ಇನ್ನು ಈ ರಂಗೋಲಿಗೆ ನಾವು ಹೇಗೆ ಪೂಜೆ ಮಾಡಬೇಕು ಅಂತಂದರೆ, ದೇವ್ರ ಕಟ್ಟೆ ಮೇಲೆ ಅಥವಾ ಮಣೆಯ ಮೇಲೆ ಈ ರಂಗೋಲಿಯನ್ನು ಹಾಕ್ಕೊಳ್ರಿ, ಅಥವಾ ತುಳಸಿ ಮುಂದೆನಾದರೂ ಹಾಕೋಬೋದು. ಹಾಕ್ಕೊಂಡು ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಕಾಳನ್ನು ಹಾಕಿ ಪೂಜೆ ಮಾಡ್ಕೊಳ್ರಿ. ಒಂದು ಹೂವನ್ನು ಏರಿಸ್ರಿ. ಆಮೇಲೆ ಒಂದು ಬಟ್ಲಲ್ಲಿ ಅಥವಾ ಒಂದು ಲೋಟದಲ್ಲಿ, ತಾಮ್ರದ್ದು, ಹಿತ್ತಾಳೆದು ಅಥವಾ ಬೆಳ್ಳಿದು ಯಾವುದಾದ್ರೂ ಆಗಿರಲಿ, ನಿಮ್ಮ ಮನೇಲಿ ಯಾವುದಿದೆಯೋ ಅದನ್ನು ಇಟ್ಕೊಳ್ರಿ. ಸ್ಟೀಲಿಂದು ಮಾತ್ರ ಇಡೋದಕ್ಕೆ ಹೋಗಬೇಡ್ರಿ ಸ್ನೇಹಿತರೆ. ಆ ಲೋಟದಲ್ಲಿ ಅದ್ರ ತುಂಬ ಅಕ್ಕಿಯನ್ನು ತುಂಬಿ ಅದರ ಮೇಲೆ ಒಂದು ಕಾಯಿನ್ ಇಟ್ಟು, ಅಥವಾ ಕೃಷ್ಣ ಪರಮಾತ್ಮನ ಮೂರ್ತಿ ಇದ್ದರೆ ಅಂಬೆಗಾಲ್ ಕೃಷ್ಣ ಅಥವಾ ನಿಂತಿರೋ ಕೃಷ್ಣ ಯಾವುದಾದ್ರೂ ಪರವಾಗಿಲ್ಲ, ಮೂರ್ತಿಯನ್ನು ಇಟ್ಟು ಗೆಜ್ಜೆ ವಸ್ತ್ರ ಹೂವು ಎಲ್ಲವನ್ನು ಏರಿಸಿ ಪೂಜೆಯನ್ನು ಮಾಡ್ಕೊಳ್ರಿ. ದೀಪಗಳನ್ನು ಹಚ್ಚಿಟ್ಟು ಧೂಪ ಮಾಡಿ ಪೂಜೆ ಮಾಡ್ಕೊಳ್ರಿ. ಇಲ್ಲ ಅಂದರೆ ಇನ್ನೂ ಒಂದು ವಿಧಾನ ಹೇಳ್ತೀನಿ. ಆ ಬಟ್ಲು ಅಥವಾ ಲೋಟ ಏನು ಇಟ್ಕೊಂಡಿರ್ತೀರೋ ಅದ್ರ ತುಂಬ ನಾಣ್ಯಗಳನ್ನು ತುಂಬಿ, ನೀವು ಲಕ್ಷ್ಮೀ ಪೂಜೆಗೆಲ್ಲ ನಾಣ್ಯಗಳು ಇಟ್ಕೊತೀರಲ್ವ, ಅದೇ ನಾಣ್ಯಗಳನ್ನು ಆ ಒಂದು ಪಾತ್ರೆಯಲ್ಲಿ ತುಂಬಿ ಅದರ ಮೇಲೆ ಕೃಷ್ಣನ ವಿಗ್ರಹ ಅಥವಾ ಕೃಷ್ಣನ ಮೂರ್ತಿಯನ್ನು ಇಟ್ಟು ಅರಿಶಿನ ಕುಂಕುಮ ಏರಿಸಿ, ಗೆಜ್ಜೆ ವಸ್ತ್ರ ಹೂವು ಎಲ್ಲವನ್ನು ಏರಿಸಿ ದೀಪ ಧೂಪದಿಂದ ಕೃಷ್ಣನ ಪೂಜೆಯನ್ನು ಮಾಡ್ಕೊಳ್ರಿ. ಹೇಗಾದರೂ ಮಾಡ್ಬೋದು ಸ್ನೇಹಿತರೆ. ಅಕ್ಕಿ ಇಟ್ಟು ಅಕ್ಕಿ ಮೇಲೆ ಕೃಷ್ಣನನ್ನು ಕೂಡಿಸಿ ಪೂಜೆ ಮಾಡ್ಬೋದು, ಅಥವಾ ಕಾಯಿನ್ಸ್ಗಳನ್ನು ಅದರಲ್ಲಿ ತುಂಬಿ ಅದ್ರ ಮೇಲೆ ಕೃಷ್ಣನ ಮೂರ್ತಿಯನ್ನು ಇಟ್ಟು ಪೂಜೆ ಮಾಡ್ಬೋದು. ಹೇಗೆ ನಿಮ್ಗೆ ಅನುಕೂಲನೋ ಹಾಗೆ ಮಾಡ್ಕೊಳ್ರಿ. ಅರ್ಚನೆಯಿಂದ ಪೂಜೆ ಮಾಡ್ಬೋದು. ಹೂವನ್ನು ಏರಿಸಿ ಧೂಪ ದೀಪದಿಂದ ಕೃಷ್ಣನನ್ನು ಪೂಜೆ ಮಾಡಿರಿ. ಧನಲಕ್ಷ್ಮೀ ಪೂಜೆ ಮಾಡ್ದಂಗೂ ಆಗುತ್ತೆ, ಕೃಷ್ಣ ಸಹಿತ ಲಕ್ಷ್ಮೀ ಪೂಜೆ ಮಾಡಿದಾಗೂ ಆಗುತ್ತೆ. ಇದಿಷ್ಟನ್ನು ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಹೀಗೆ ಅಕ್ಷಯ ಪಾತ್ರೆಯ ರಂಗೋಲಿಯನ್ನು ಹಾಕ್ಕೊಂಡು ಮನೆಯಲ್ಲಿ ಯಾವುದೇ ರೀತಿಯ ಧನ ಧಾನ್ಯ ಯಾವುದಕ್ಕೂ ಕೊರತೆ ಆಗದೇ ಇರಲಿ ಅಂತ ಭಗವಂತನಲ್ಲಿ ಬೇಡಿಕೊಂಡು, ಎಲ್ಲವೂ ಅಕ್ಷಯವಾಗಲಿ ಅಂತ ನೀವು ಪ್ರಾರ್ಥನೆಯನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ಕೊಳ್ರಿ. ಇಷ್ಟು ಅಕ್ಷಯ ತೃತೀಯ ದಿವಸ ಹಾಕ್ತಕ್ಕಂತಹ ಅಕ್ಷಯ ಪಾತ್ರೆಯ ರಂಗೋಲಿ ಮತ್ತು ಪೂಜೆಯನ್ನು ತಿಳಿಸ್ಕೊಟ್ಟೆ. ಸುಲಭವಾಗಿ ಸರಳವಾಗಿ ಮಾಡ್ಕೊಳ್ರಿ. ತುಂಬ ಟೆನ್ಷನ್ ಮಾಡಿಕೊಂಡು ತುಂಬ ಗಾಬರಿ ಮಾಡಿಕೊಂಡು ಪ್ರಶ್ನೆಗಳನ್ನು ಕೇಳಬೇಡ್ರಿ, ಏನೂ ತೊಂದರೆ ಇಲ್ಲ. ನಿಧಾನವಾಗಿ ಆರಾಮಾಗಿ ರಂಗೋಲಿ ಹಾಕ್ಕೊಂಡು ಸಿಂಪಲ್ಲಾಗಿ ಪೂಜೆ ಮಾಡಿಕೊಂಡು ಪ್ರಾರ್ಥನೆ ಮಾಡಿರಿ ಅಂತ ಹೇಳ್ತೀನಿ. ರಂಗೋಲಿಯನ್ನು ಮಾತ್ರ ಯಾರೂ ತಪ್ಪಿಸ್ಬೇಡ್ರಿ. ಪೂಜೆ ಮಾಡ್ಕೊಳ್ದೇ ಇದ್ರೂ, ನಾನು ಲೋಟದಲ್ಲಿ ಹೇಳಿದ್ನಲ್ಲ ಅದನ್ನೆಲ್ಲ ಹಾಕಿ ಪೂಜೆ ಮಾಡದೇ ಇದ್ರೂ, ಅಂದರೆ ಕೆಲವೊಬ್ಬರಿಗೆ ಆಗೋದಿಲ್ಲ, ಕೆಲಸಗಳಿಗೆ ಹೋಗ್ತಾ ಇರ್ತಾರೆ, ಇನ್ನೇನೇನೋ ತೊಂದರೆಗಳಿರುತ್ತೆ, ಅಂಥವರು ಬರೀ ರಂಗೋಲಿಯನ್ನು ಹಾಕ್ಕೊಂಡು ರಂಗೋಲಿಗೇ ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಕಾಳು ಹಾಕಿ ಧೂಪ ದೀಪ ಗೆಜ್ಜೆ ವಸ್ತ್ರ ಹೂವಿಂದ ಪೂಜೆ ಮಾಡಿಕೊಂಡ್ರೂ ಸಾಕು ಸ್ನೇಹಿತರೆ. ನಿಮಗೆ ಟೈಮ್ ಇದೆ, ಸಮಯ ಇದೆ, ನಾವು ಮಾಡ್ತೀವಿ ಅಂತಂದರೆ ಈ ಥರ ಪೂಜೆಯನ್ನು ಮಾಡ್ಕೊಳ್ರಿ. ಸಿಂಪಲ್ಲಾಗಿ ಹೇಳ್ಕೊಡ್ತೀನಿ ನಾನು ಪ್ರತಿ ಸಲ, ಅಷ್ಟು ಮಾಡ್ಕೊಳ್ರಿ, ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಂಕಲ್ಪವನ್ನು ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.